Karnataka TV ಮತ್ತು ಆಟ್ 6 ವತಿಯಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಜರುಗಿತು. ವಾಸವಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಆವರಣದಲ್ಲಿ ಅರ್ಹತಾ ಸುತ್ತಿನ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ರಂಗೋಲಿ ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಮಕ್ಕಳು ಭಾಗಿಯಾಗಿದ್ರು. ರಂಗೋಲಿ ಸ್ಪರ್ಧೆಯನ್ನ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾದ ಸಿವಿ ಚಂದ್ರಶೇಖರ್, ಕೆಪಿಸಿಸಿ ರಾಜ್ಯ ಸಂಯೋಜಕರಾದ ಕಿಶೋರಿ ಬೂದನ್ನೂರ್, ಮುಖ್ಯ ಅತಿಥಿ ಬೀರಪ್ಪ ಅಂಡಗಿ ದೀಪ ಬೆಳಗುವ ಮೂಲಕ ಉದ್ಘಾಟನೆಯನ್ನ ಮಾಡಿದ್ರು. ಉತ್ತರ ಕರ್ನಾಟಕದ ಹಿನ್ನೆಲೆ ಗಾಯಕ ಚನ್ನಪ್ಪ ಅವರಿಂದ ಪ್ರಾರ್ಥನೆ ಗೀತೆ ಹಾಗೂ ಗಂಗಾ ಮತ್ತು ಜಯಶ್ರೀ ಅವರ ಅದ್ಭುತ ಭರತನಾಟ್ಯ ನೃತ್ಯದ ಮೂಲಕ ಕಾರ್ಯಕ್ರಮ ಆರಂಭಿಸಲಾಯಿತು.
ರಂಗೋಲಿ ಸ್ಪರ್ಧೆ ಇದೊಂದು ವಿಶಿಷ್ಟವಾದಂಥ ಪ್ರತಿಭೆ ಮತ್ತು ಸ್ಪರ್ಧೆ. ಇದು ವಿಶೇಷವಾಗಿ ಮಹಿಳೆಯರಿಗೆ ದೈವದತ್ತವಾಗಿ ಬಂದಂಥ ಒಂದು ನಿಸರ್ಗದ ಕೊಡುಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತೇನಿದ್ರು ಕೂಡ ಮೊಬೈಲ್ ಪ್ರಪಂಚ ಇವತ್ತು, ಏನಿದ್ರು ಕೂಡ ಮೊಬೈಲ್ ಪ್ರಪಂಚ ಇವತ್ತು. ನಾವೆಲ್ಲರೂ ಕೂಡ ಸ್ಮಾರ್ಟ್ ಆಗಿದ್ದೇವೆ. ಇವತ್ತು ಒಬ್ಬ ಮನುಷ್ಯನಿಗೆ ಏನಾದರೂ ಶಿಕ್ಷೆ ಕೊಡ್ಬೇಕಾದ್ರೆ ಅವ್ರಿಗೆ ನಾವು ಎಲ್ಲಿ ಕಳಿಸ್ಬೇಕಾಗಿಲ್ಲ. ಕೇವಲ ಒಂದ್ ದಿವಸ ಅವ್ರನ್ನ ಮೊಬೈಲ್ ಕಸ್ಕೊಂಡು ಇಟ್ರೆ ಅದೇ ಒಬ್ಬ ಮನುಷ್ಯನಿಗೆ ಕೊಡ್ತಕ್ಕಂಥ ದೊಡ್ಡ ಕಠಿಣ ಶಿಕ್ಷೆ ಅಂತ ನಾವು ನೋಡ್ತೇವೆ. ಅಂತ ಕಾಲಘಟ್ಟದಲ್ಲಿ ನಾವು ಕೂಡ ಹಳ್ಳಿಯಿಂದ ಬಂದವರು, ರೈತರ ಮಕ್ಕಳು, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂಥವ್ರು. ನಮಗೆ ನೆನಪಿದೆ, ನಮ್ಮ ಸಣ್ಣ ಗ್ರಾಮ ಆದ್ರೂ ಕೂಡ, ಸಣ್ಣ ಹಳ್ಳಿ ಆದ್ರೂ ಕೂಡ ಪ್ರತಿಯೊಬ್ಬರು ಕೂಡ ಆಗಿನ ಕಾಲದಲ್ಲಿ ಮಾರ್ಬಲ್ಲು, ಟೈಲ್ಸು, ಪೇವರ್ಸು ಯಾವುದು ಇರಲಿಲ್ಲ. ಸಣ್ಣ ಮನೆಯಲ್ಲಿ ಏನೋ ಒಂದು ಸಗಣಿ ಸಾರಿಸಿ ಸಗಣಿನೇ ಇವತ್ತು ನೆಲ ಹಾಸ್ತರ ಇತ್ತು. ಮನೆ ಮುಂದೆ ಪ್ರತಿಯೊಬ್ಬರು ಕೂಡ ಮನೆ ಮುಂದೆ ಬೆಳಗ್ಗೆ 5 ಗಂಟೆ ಆದ್ರೆ ಸಾಕು, ಆ ಮನೆ ಮುಂದಿರ್ತಕ್ಕಂಥ ಅವರ ಒಂದು ಮೈದಾನದಲ್ಲಿ, ಅವರ ಒಂದು ಮನೆ ಮುಂದಿನ ಜಾಗದಲ್ಲಿ ಕಸವನ್ನು ಹೊಡೆದು ನೀರಾಕಿ ಸಗಣಿ ಸಾರಿಸಿ ಮತ್ತು ಅದ್ರ ಮೇಲೆ ಪ್ರತಿಯೊಂದು ಮನೆಯಲ್ಲಿ ನಾವು ರಂಗೋಲಿನ ಕಾಣ್ತಾ ಇದ್ದೀವಿ. ಇವತ್ತು ಆ ವಾತಾವರಣ ಎಲ್ಲಿ ಕೂಡ ಇಲ್ಲ. ಇವತ್ತು ಕೇವಲ ಅಪಾರ್ಟ್ಮೆಂಟ್ಗಳಲ್ಲಿ ಬೆಂಗಳೂರಲ್ಲಿ ಅಂತಲ್ಲ, ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ನಾವು ಅಂಥದ್ದು ನೋಡಲಿಕ್ಕೆ ಇವತ್ತು ಕಾಣೋದಿಲ್ಲ. ಇಂಥ ಏನು ಮರೀಚಿಕೆ ಆಗ್ತಕ್ಕಂಥ ರಂಗೋಲಿ ಸ್ಪರ್ಧೆಯನ್ನ ನಾವು ಏರ್ಪಾಡು ಮಾಡಿದ್ರೆ ನಿಜವಾಗ್ಲೂ ಅತ್ಯಂತ ಒಂದು ಒಳ್ಳೆಯ ಸಂತೋಷದ ವಿಚಾರ.
ರಂಗೋಲಿ ಸ್ಪರ್ಧೆ ಮಹಿಳೆಯರಿಗೆ ಒಂದು ಎನರ್ಜಿ, ಉತ್ಸಾಹ ಕೊಡುತ್ತೆ. ಬೆಳಗ್ಗೆ ಎದ್ದು ಅವ್ರು ರಂಗೋಲಿ ಬಿಡಿಸ್ತಿರ್ತಾರೆ. ಈ ನಡುವೆ ಅಪಾರ್ಟ್ಮೆಂಟ್ಗಳು ಅವೆಲ್ಲ ಬಂದು ರಂಗೋಲಿ ಕಡಿಮೆ ಆಗ್ತಿದೆ. ಆದ್ರೆ ಸ್ಪರ್ಧೆ ಅಂತ ಬಂದಾಗ ಎಲ್ಲರೂ ಭಾಗವಹಿಸಕ್ ತುಂಬಾ ಇಷ್ಟಪಡ್ತಾರೆ ರಂಗೋಲಿ ಸ್ಪರ್ಧೆ ಅಂತಂದ್ರೆ. ಇಲ್ಲಿ ಸಾಕಷ್ಟು ಸ್ಪರ್ಧಾತ್ಮಕರು ಬಂದಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿ ರಂಗೋಲಿ ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ, ನೋಡಕ್ ಖುಷಿ ಅನ್ನಿಸ್ತಾ ಇದೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡತಕ್ಕಂಥ ಶಿವಕುಮಾರ್ ಸರ್, ಯುವಂ ಸರ್ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ರಂಗೋಲಿ ಸ್ಪರ್ಧೆಯ ಮಧ್ಯದಲ್ಲಿ ತತ್ವಪದ ಗಾಯಕರು ಮತ್ತು ಚೌಡಕಿ ಪದಗಳ ಗಾಯಕರು ಜಾನಪದ ಕಲೆಯ ಅದ್ಭುತ ಗಾಯನದಿಂದ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ಸಿಕ್ತು. ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿದಂತಹ ಸ್ಪರ್ಧಾಳುಗಳು ವಿವಿಧ ಬಗೆಯ ರಂಗು ರಂಗಿನ ರಂಗೋಲಿಯನ್ನ ಬಿಡಿಸಿ ಶಾಲೆಯ ಆವರಣ ತುಂಬಾ ರಂಗೋಲಿಮಯವಾಗಿರುವಂತಹ ದೃಶ್ಯಗಳು ನೋಡುಗರ ಕಣ್ಣಿಗೆ ಗಮನ ಸೆಳೆದುವು.
ನಾವು ಜೀವನದಲ್ಲಿ ಸಂತೋಷದಿಂದಿರ್ಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ಮಹಿಳೆ. ನಮ್ಮ ಮನೆಯ ನಿತ್ಯ ಜೀವನ ಪ್ರಾರಂಭ ಆಗೋದೇ ರಂಗೋಲಿಯಿಂದ. ಯಾವ ಮನೆಯ ಮುಂದೆ ರಂಗೋಲಿ ಅಚ್ಚುಕಟ್ಟಾಗಿ ಸರಿಯಾದ ಸಮಯದಲ್ಲಿ ರಂಗೋಲಿ ಅಕ್ಕನಾರು ಅತ್ತೆಯರು ತಾಯಂದ್ರ ಹಾಕ್ಯಾರಂದ್ರ 100% ಆ ಮನೇಲಿ ಜಗಳ ಆಗಿಲ್ಲ, ಆ ಮನೆ ಸುರೀತಿಯಲ್ಲಿ ಸುಸಜ್ಜಿತ ರೀತಿಯಲ್ಲಿ ನಡೀತಾ ಇದೆ ಅಂತ ನಾವು ಅನ್ಕೋತಾ ಇದ್ವಿ. ಎಲ್ಲಿ ರಂಗೋಲಿ ಸರಿಯಾದ ರೀತಿಯಲ್ಲಿ ಬಿಡಿಸಿಲ್ಲ ಅಂದ್ರೆ ಅಲ್ಲಿ ಮೋಸ್ಟ್ಲಿ ಕುಟುಂಬದ ನಡುವೆ ವೈಷಮ್ಯ ಇರ್ಬೋದು ಅಥವಾ ಆಲಸ್ಯ ಇರ್ಬೋದು. ಮತ್ತೆ ಈಗ ಹೇಳಿದ ಇತ್ತೀಚಿನಲ್ಲಿ ಈ ಆಧುನಿಕ ಭರಾಟೆಯಲ್ಲಿ ರಂಗೋಲಿಯನ್ನ ಅಂದ್ರ ರಂಗೋಲಿ ಅಷ್ಟಲ್ಲ, ಅನೇಕ ಕಲೆಗಳು ನಶಿಸಿ ಹೋಗ್ತವೆ. ಅವುಗಳನ್ನ ಗುರುತಿಸಿ ಗೌರವಿಸುವಂತ ಕೆಲಸ ಇವತ್ತು Karnataka TV ಮಾಡ್ತಾ ಇದೆ. ಆ ಟಿವಿ ಮಾಧ್ಯಮದ ಎಲ್ಲ ಬಳಗಕ್ಕೆ ನಾವು ನಮ್ಮ ಕೊಪ್ಪಳ ಜಿಲ್ಲೆಯ ಜನತೆ ಪರವಾಗಿ ತುಂಬ ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅತ್ಯಂತ ಸಮಾಜದ ಕಡೆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಸಂವಿಧಾನದ ಪ್ರಕಾರ ನ್ಯಾಯ ಸಿಗಬೇಕು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಅವರಿಗೆ ಎಲ್ಲ ಸವಲತ್ತುಗಳನ್ನು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ Karnataka TV ಬಹಳ ಒಂದು ಅದ್ಭುತವಾದಂಥ ಒಂದು ಸಮಾಜ ಸೇವೆ, ಸಮಾಜದ ಬದಲಾವಣೆ, ರಾಜಕೀಯ ಪ್ರತಿನಿಧಿಗಳು ಹಾಗೂ ಸರ್ಕಾರವನ್ನು ಕೂಡ ಪ್ರಶ್ನಿಸಿ ಜನಸಾಮಾನ್ಯರಿಗೆ ಒಂದು ಉತ್ತಮ ಸಮಾಜ ನಿರ್ಮಾಣ ಆಗಬೇಕು, ಬಡವರಿಗೆ ಸಹಾಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ಅಂಗಗಳು ಮೂರು: ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ. ಅದೇ ರೀತಿಯಾಗಿ ನಾಲ್ಕನೇ ಅಂಗ ಆದಂಥ ಪತ್ರಿಕಾ ಮಾಧ್ಯಮ ಕೂಡ ಇವತ್ತು ಬಹಳಷ್ಟು ಒಂದು ಉಪಯುಕ್ತ ಕಾರ್ಯಗಳನ್ನು ಮಾಡ್ತಾ ಇದೆ. ನೋಡ್ರಿ, according to we are fell in a ditch of fashion today. The nowadays the world is very competitive. ಸ್ಪರ್ಧಾತ್ಮಕ ಯುಗದಲ್ಲಿ ಪಾಶ್ಚಿಮಾತ್ಯರ ಒಂದು ಪ್ರಭಾವ, ಪಾಶ್ಚಿಮಾತ್ಯ ಒಂದು ಸಂಸ್ಕೃತಿ ಇವೆಲ್ಲವೂ ಬಹಳಷ್ಟು ಪರಿಣಾಮ ಬೀರ್ತಾ ಇದೆ. ಅಂಥದ್ರಲ್ಲಿ Karnataka TV ಹಿಂದುತ್ವ, ಸಮೃದ್ಧ ಭಾರತ, ಸಾಂಸ್ಕೃತಿಕ ಭಾರತ, ಸದೃಢ ಭಾರತ ಒಂದು ಉದ್ದೇಶವನ್ನಿಟ್ಕೊಂಡು ಹಿಂದೂ ಧರ್ಮದ ಸಂಸ್ಕೃತಿ, ಒಗಟುಗಳಿರ್ಬೋದು, ಜಾನಪದ ಗೀತೆಗಳಿರ್ಬೋದು, ಇದೀಗ ತಾನೇ ಭರತನಾಟ್ಯ, ತತ್ವಪದ, ಅದೇ ರೀತಿಯಾಗಿ ನಮ್ಮ ತಾಯಂದಿರು ಸಹೋದರಿಯರಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದು ವಿಶೇಷವಾಗಿ Karnataka TV ಅವರಿಗೆ ನಾನು ಒಬ್ಬ ಪ್ರಾಚಾರ್ಯರಾಗಿ ನಾನು ಧನ್ಯವಾದ ಹೇಳ್ತೇನೆ.
ನಗರದ ವಾಸವಿ ಪ್ರೌಢಶಾಲೆಯಲ್ಲಿ ನಡೆದಂತಹ ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳು ಭಾಗಿಯಾಗಿ ರಂಗೋಲಿಯನ್ನ ಬಿಡಿಸಿ ಖುಷಿ ಪಟ್ರು. ಪ್ರಥಮ ಸ್ಥಾನ ಎಸ್ಪಿ ಚೈತನ್ಯ, ದ್ವಿತೀಯ ಸ್ಥಾನ ರೂಪಾ ಪಿ ಪವರ್ ಮತ್ತು ತೃತೀಯ ಸ್ಥಾನ ಉಮಾ ಪಾಲಾಯಿತು. ಇನ್ನು ಮೂವರು ವಿಜೇತರಿಗೆ ತಲಾ 5,000, 3,000, 2,000 ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ನೀಡಲಾಯಿತು.
ತುಂಬ ಖುಷಿ ಆಗ್ತಿದೆ ಸರ್, ನನಗಿಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ನಂದು ಕೂಡ್ಲಿಗಿ ಆ್ಯಕ್ಚುಲಿ. ನಾನು ಇದೇ ಮೊದಲನೇ ಸರಿ ಕಾಂಪಿಟೇಷನಲ್ಲಿ ಭಾಗವಹಿಸ್ತಿರೋದು. ನಾನು ನಮ್ಮ ಊರಿನ ಲೆಕ್ಕಕ್ಕೆ ಹಾಕ್ತಾ ಇದ್ದೆ, ಊರಲ್ಲಿ ನಾನು ಫಸ್ಟ್ ಬರ್ತಿತ್ತು, ಬಟ್ ಕಾಂಪಿಟೇಷನಲ್ಲಿ ಮಾತ್ರ ಇದು ಮೊದಲನೇ ಸತಿ. ತುಂಬ ಖುಷಿ ಆಗ್ತಿದೆ.
ತಾವು ಅನ್ಕೊಂಡಿದ್ರ ಮೊದಲ ಸ್ಥಾನ ಬರುತ್ತೆ ಅಂತ?
ಇಲ್ಲ ಸರ್, ಅನ್ಕೊಂಡೇ ಇರಲಿಲ್ಲ. ಬಂದ ಮೇಲಂತೂ ನನ್ಗೆ ಕಾನ್ಫಿಡೆನ್ಸೇ ಹೋಗಿತ್ತು ಹೇಳ್ಬೇಕು ಅಂತಂದರೆ, ಆದರೂ ಬಂತು, ತುಂಬ ಖುಷಿ ಆಗ್ತಿದೆ ಸರ್. ಭಾಗವಹಿಸ್ಬೇಕು, ಬರಲಿ ಬಿಡಲಿ prize, but competition is important ಅಷ್ಟೇ. ಬೇರೆ ಹೆಂಗ್ ಹಾಕ್ತಾರೆ ತಿಳ್ಕೊಬೇಕು. ನಾನು ಅದ್ರ ಸಲುವಾಗೆ ಬಂದಿರೋದು ಸರ್. ನಾನು ಪ್ರೈಸ್ ಬರುತ್ತೆ ಅಂತ ನಾನು ಬರಲಿಲ್ಲ. ಹೆಂಗೆ ಹಾಕ್ತಾರೆ ನೋಡಬೇಕು, ನಾವು ಭಾಗವಹಿಸ್ಬೇಕು ಅಂತ ನಮ್ಮ ಮನೇಲಿ ಕೂಡ ತುಂಬ ಪ್ರೋತ್ಸಾಹ ಕೊಟ್ಟು ನನ್ನ ಕಳಿಸ್ಕೊಟ್ರು ಸರ್ ಆ್ಯಕ್ಚುಲಿ.
ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದಂತಹ ನಿರ್ಣಾಯಕರು ಸಂತೋಷ್ ಮತ್ತು ಡಿಡಿ ಸಿಂಪಿ ಸರ್ ಅವರಿಗೆ ನಮ್ಮ Karnataka TV ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಹುಬ್ಬಳ್ಳಿಯಲ್ಲಿ ಆಮೇಲೆ ಎಲ್ಲ ಕಾರ್ಯಕ್ರಮ, ಗಣೇಶ ಚತುರ್ಥಿ ಆ ಥರ ಎಲ್ಲ ಕಾರ್ಯಕ್ರಮದಲ್ಲೂ ನಾನು ರಂಗೋಲಿನ ಬಿಡಿಸಿದ್ದೀನಿ. ಎಲ್ಲದರಲ್ಲೂ ನನಗೆ ಫಸ್ಟ್ ಪ್ರೈಸ್ನೇ ಬಂದಿದ್ದು.
ತಾವು ಬಂದು ಆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕು.
ಖುಷಿ ಆಗ್ತಾಯಿದೆ ಇಲ್ಲಿನೂ ತೆಗೆದು ನನಗೆ.
ಒಟ್ನಲ್ಲಿ ಕೊಪ್ಪಳ ನಗರದ ವಾಸವಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆವರಣದಲ್ಲಿ ನಡೆದಂತಹ ರಂಗೋಲಿ ಸ್ಪರ್ಧೆ ಯಶಸ್ವಿಯಾಗಿ ನೆರವೇರಿತು. ಕ್ಯಾಮರಾಮ್ಯಾನ್ ಹೇಮಂತ್ ಜೊತೆ ಇಮಾಮ್, Karnataka TV, ಕೊಪ್ಪಳ.
ಇವತ್ತೇನು ಸೂರ್ಯ ತನ್ನ ಪಥವನ್ನು ಬದಲೇ ಮಾಡುವಂಥ, ಅಂದ್ರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತನ್ನ ಪಥವನ್ನು ಬದಲೇ ಮಾಡುವಂಥ ಆ ಒಂದು ವಿಶೇಷ ಹಬ್ಬ ಅಂತ ಹೇಳುವಂಥ ಮಕರ ಸಂಕ್ರಾಂತಿಯ ಅಂಗವಾಗಿ, ಏನು ಸಂಕ್ರಾಂತಿ ಹಬ್ಬದ ಅಂಗವಾಗಿ ಇವತ್ತು Karnataka TV ರಾಜ್ಯ ಮಟ್ಟದಲ್ಲೇ ರಂಗೋಲಿ ಸ್ಪರ್ಧೆ, ಮಹಿಳೆಯರಿಗೆ ವಿಶೇಷ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿದ್ದು ಅತ್ಯಂತ ಶ್ಲಾಘನೀಯ ಕಾರ್ಯ. ಆ ಒಂದು ಮಾಧ್ಯಮದ ಮುಖ್ಯಸ್ಥರು ಎಲ್ಲ ಬಳಗಕ್ಕೆ ನಾನು ಕೊಪ್ಪಳ ಜಿಲ್ಲೆಯ ಸಮಸ್ತ ನಾಗರಿಕರ ಪರವಾಗಿ ಒಂದನೇದಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹಲವಾರು ರೀತಿ ಸ್ಪರ್ಧೆಯಲ್ಲಿದ್ದು ಕೂಡ ಶಿವಕುಮಾರ್ ಅವರು ತಮ್ಮ ದೃಢ ನಿರ್ಧಾರದಿಂದ ಒಂದು ಮಾಧ್ಯಮ ಸಂಸ್ಥೆಯನ್ನು ಕಟ್ಟಿ ನಿಮ್ಮೆಲ್ಲ ಬಳಗವನ್ನು ಇಟ್ಕೊಂಡು ಇವತ್ತು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳಂತಿದ್ದು ಜೊತೆಗೆ ಜೊತೆಯಾಗಿ ಸಮಾಜಮುಖಿ ಕೆಲಸ, ಅಂದರೆ ಇವತ್ತೇನು ಕಲೆಗಳು ನಶಿಸಿ ಹೋಗುವಂಥ ಒಂದು ಕಾಲದಲ್ಲಿ, ಅಂದರೆ ಮೊಬೈಲ್ ಯುಗದಲ್ಲಿ ಎಲ್ಲ ಕಲೆಗಳು ನಶಿಸಿ ಹೋಗ್ತವೆ. ಆ ಕಲೆಗಳನ್ನು ಗುರುತಿಸಿ ಗೌರವಿಸೋ ಜೊತೆಗೆ ಆ ಪ್ರೋತ್ಸಾಹಿಸುವಂಥ ಕೆಲಸ ಏನು Karnataka TV ಮಾಡ್ತಾಯಿದ್ದಲ್ಲ, ಅದು ಕೂಡ ಅತ್ಯಂತ ಶ್ಲಾಘನೀಯ ಕಾರ್ಯ. ಈ ಕಾರ್ಯ ಈಗ ತಾನೇ ಉದಯ ಆಗ್ತದೆ ಈ ಒಂದು ಚಾಲನ್. ಈ ಒಂದು ಮಾಧ್ಯಮ ಇನ್ನೂ ಎತ್ತರವಾಗಿ ಬೆಳಿಬೇಕಾದ್ರೆ ನೀವು ಎಲ್ಲರೂ ಕೂಡ ಮಾಧ್ಯಮದಲ್ಲಿರುವಂಥ ಎಲ್ಲ ವರದಿಗಾರರು ಉತ್ತಮ ವರದಿಗಳನ್ನು ಪ್ರಸಾರ ಮಾಡೋದ್ರ ಜೊತೆಗೆ ಆ ಕಟ್ಟ ಕಡೆ ಈಗಾಗಲೇ ಹೇಳ್ದಾಗೆ ಎಲ್ಲ ಒಂದು ಅನ್ಯಾಯದಲ್ಲಿರುವಂಥ ಜನರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ, ಆ ಸಮಸ್ಯೆಗೆ ಪರಿಹಾರನ ಎಕ್ಕಿ ತೆಗೆಯುವಂಥ ಕೆಲಸವನ್ನು ಮಾಡಿದಾಗ ನನಗನ್ನಿಸುತ್ತೆ 100% ಈ ಒಂದು ನಂಬರ್ 1 ಸುದ್ದಿವಾಹಿನಿಗೆ ಹೊರಮೊದಲು ಯಾವುದೇ ಒಂದು ಸಂದೇಹ ಇಲ್ಲ. ಇದರೊಟ್ಟಿಗಾಗಿ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಮಾತ್ರ ಆಯೋಜನೆ ಮಾಡಿದಿರಿ. ಈಗ ಪ್ರಾರಂಭ ನಿಮ್ಮ ಒಂದು ಸುದ್ದಿ ಮಾಧ್ಯಮ. ಮುಂದಿನ ದಿನಗಳಲ್ಲಿ ವಿಭಿನ್ನ ವಿಶಿಷ್ಟ ಒಂದು ಕಾರ್ಯಕ್ರಮ ಮಕ್ಕಳಿಗಾಗಲಿ ಬೇರೆ ಬೇರೆ ರೀತಿ ಆ ಒಂದು ಕಾರ್ಯಕ್ರಮಕ್ಕೆ ಸೀಮಿತ ಅಥವಾ ಅದು ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂಥ ಕಾರ್ಯಕ್ರಮಕ್ಕೆ ವಿಶೇಷ ಜೋಡಿಸೋದ್ರ ಜೊತೆಗೆ ಮಕ್ಕಳ ದಿನಾಚರಣೆ ಅಂಗವಾಗಲಿ ಅಥವಾ ಮಕ್ಕಳಿಗೆ ವಿಶೇಷವಾಗಿ ಹಬ್ಬ ಅಂತವಾಗಲಿ, ಈ ನೆಕ್ಸ್ಟ್ ಸುಗ್ಗಿಯ ಸಂಭ್ರಮ ಅಂತ ಆಗಲಿ, ಈ ಥರ ವಿಭಿನ್ನ ಕಾರ್ಯಕ್ರಮನ ಮತ್ತೆ ಹಮ್ಮಿಕೊಳ್ಳ್ರಿ. ಅದಕ್ಕೆ ನಮ್ಮ ಸಹಕಾರ ಸದಾ ಇರುತ್ತೆ.
ಈ ಒಂದು ಸಂಕ್ರಾಂತಿಯ ಪ್ರಯುಕ್ತ ನಮ್ಮ Karnataka TV ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀರಿ. ಇವು ನಮಗೆ ಬಹಳ ಸಂತೋಷ ಅನ್ನಿಸ್ತದ. ಆನಂತರ ಈ ವೇದಿಕೆಯಲ್ಲಿ ಈ ನಮ್ಮ ಜನಪದ ಕಲಾವಿದರನ್ನು ಗುರುತಿಸಿ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದೀರಿ. ತಮಗೂ Karnataka TV ಅವರಿಗೆ ನಮ್ಮ ಕಲಾ ತಂಡದಿಂದ ಅನಂತ ಅನಂತ ಧನ್ಯವಾದಗಳನ್ನು ನಾವು ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ.
ಓಕೆ, ಮತ್ತೊಬ್ಬರು ಕಲಾವಿದರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೇನೆ. ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಯಮನಪ್ಪ ಕವಲೆ ಅಂಥೇಳಿ.
ಓಕೆ.
ಈ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಒಂದು ಅಂಗವಾಗಿ ಮತ್ತು ಸಂಕ್ರಾಂತಿಯ ರಂಗೋಲಿಯ ಸ್ಪರ್ಧೆಯ ಒಂದು ಪ್ರಯುಕ್ತವಾಗಿ ಈ ನಮ್ಮನ್ನು Karnataka TV ನಮ್ಮನ್ನು ಚಿಕ್ಕ ಕಲಾವಿದರನ್ನ ಗುರುತಿಸಿ ನಮ್ಮನ್ನು ಅವಕಾಶ ಮಾಡಿಕೊಟ್ಟು ಒಂದೆರಡು ಹಾಡುಗಳನ್ನು ಹಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ Karnataka TV ಅವರಿಗೂ ಹೃದಯಪೂರ್ವಕವಾಗಿ ಹೃತ್ಪೂರ್ವಕವಾದ ವಂದನೆಗಳು.
ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಭಾರಿ ಭಾರಿ ಮಹಾತ್ಮರು ಜನಿಸಿದರ, ಇಲ್ಲಿ ಭಾರಿ ಭಾರಿ ಮಹಾತ್ಮರು ಉದಿಸಿದರ.
ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿ ಧರೆಯೊಳು ಕೀರ್ತಿಯ ಬೆಳಗಿದರ, ಇವರು ಧರೆಯೊಳು ಕೀರ್ತಿಯ ಬೆಳಗಿದರ,
ಧರೆಯೊಳ ಕೀರ್ತಿಯ ಬೆಳಗಿದರ, ಇವರು ಧರೆಯೊಳ ಕೀರ್ತಿಯ ಬೆಳಗಿದರ.
ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಯನ್ನು Karnataka TV ಕೊಪ್ಪಳದಲ್ಲಿ ಆಯೋಜನೆ ಮಾಡಿದರ, ಅವರು ಕೊಪ್ಪಳದಲ್ಲಿ ಆಯೋಜನೆ ಮಾಡಿದರ. ಈ ಒಂದು ಕಾರ್ಯಕ್ರಮದಲ್ಲಿ ಜನಪದ ಕಲಾವಿದರನ್ನು ಗುರುತಿಸಿ ವೇದಿಕೆಯನ್ನು ಕಲ್ಪಿಸಿದರ. ಅವರು ನಮಗೆ ವೇದಿಕೆಯನ್ನು ಕೊಟ್ಟರು. ಅವರು ಕೊಟ್ಟಂಥ Karnataka TV ಅವರಿಗೆ ನಮ್ಮ ಕಲಾ ತಂಡದಿಂದ ಧನ್ಯವಾದಗಳು.